Hi viewers, welcome to Flavour by Sheeba channel. ಇವತ್ತು ನಾನು ನಿಮಗೆ ಬೇರೆ ಡಿಫ್ರೆಂಟ್ ಸ್ಟೈಲಲ್ಲಿ ಒಂದು ಚಿಕನ್ ಬಿರಿಯಾನಿ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ತುಂಬ ಟೇಸ್ಟಿಯಾಗಿರುತ್ತೆ. ಇದು ಹೇಗೆ ಮಾಡೋದು ಅಂತ ನೋಡೋಣ. ಈಗ ಮಸಾಲೆಗೆ ಏನೇನು ಬೇಕೋ ಆ ಥಿಂಗ್ಸ್ನ ಹೇಳ್ತೀನಿ ನೋಡಿ. 1 ಕೆಜಿ ಚಿಕನ್ ತೊಗೊಂಡಿದ್ದೀನಿ. ಒಂದು ನಾಲ್ಕೈದು ಲವಂಗ, ನಾಲ್ಕೈದು ಪೀಸ್ ಚಕ್ಕೆ, ಒಂದು ದೊಡ್ಡ ಸ್ಪೂನಲ್ಲಿ ಸೋಂಪು, ಮತ್ತು ಒಂದು ಐದಾರು ಏಲಕ್ಕಿ, ಬೆಳ್ಳುಳ್ಳಿ ಒಂದು ಐದಾರು, ಮತ್ತು ಎರಡು ದೊಡ್ಡ ಪೀಸು ಶುಂಠಿ. ಇದಿಷ್ಟನ್ನು ನೈಸಾಗಿ ಗ್ರೈಂಡ್ ಮಾಡ್ಕೊಳ್ಬೇಕು. ನೋಡಿ, ಗ್ರೈಂಡ್ ಮಾಡಿದಾಗ ಈ ಥರ ಮಸಾಲೆ ರೆಡಿ ಇರುತ್ತೆ. ಈಗ ಚಿಕನ್ ತೊಗೊಳ್ಬೇಕು. ಸ್ಕಿನ್ ಔಟ್ ಮಾಡಿರೋಂಥ ಚಿಕನ್ ತೊಗೊಂಡು ಅದನ್ನು ಒಂದು ಬೌಲ್ಗೆ ಹಾಕ್ಬಿಟ್ಟು, ಬೌಲ್ಗೆ ಹಾಕ್ಕೊಳ್ಳಿ. ಅದಕ್ಕೆ ಅದ್ರ ಜೊತೆಗೆ ಈ ಚಿಕನೆಲ್ಲ ಹಾಕಿದ ಮೇಲೆ ಒಂದು ಸ್ಪೂನು ಉಪ್ಪು ಹಾಕ್ಕೊಳ್ಬೇಕು. ಉಪ್ಪು ಹಾಕಿದ್ಮೇಲೆ ತುಂಬ ಚೆನ್ನಾಗಿ ಅನಿಸುತ್ತೆ, ಬೇರೆ ಥರ ಅನಿಸುತ್ತೆ. ಒಂದು ಸ್ಪೂನು ಪೆಪ್ಪರ್ ಪೌಡ್ರು, ಕರಿಮೆಣಸಿನ ಪುಡಿ ಹಾಕ್ತಾಯಿದ್ದೀನಿ. ಅದ್ರ ಜೊತೆಗೆ ನೋಡಿ, ಅದ್ರ ಜೊತೆಗೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಳ್ತಾ ಇದ್ದೀನಿ. ನಾವು ಗ್ರೈಂಡ್ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನೇ ಒಂಚೂರು ಹಾಕ್ಕೊಂಡ್ರೆ ಸಾಕು. ಆಮೇಲೆ ಮೊಸರು ಹಾಕ್ತಾಯಿದ್ದೀನಿ. ಮೊಸರು ಹಾಕ್ಬಿಟ್ಟು ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ಮಿಕ್ಸ್ ಮಾಡಿ ಒಂದು 10 ಮಿನಿಟ್ಸ್ ಇಡಿ. ಅಷ್ಟರಲ್ಲಿ ನಮಗೆ ಕುಕ್ಕರ್ಲೆಲ್ಲ ಥಿಂಗ್ಸ್ ಎಲ್ಲ ಹಾಕಿ ರೆಡಿ ಮಾಡ್ಕೊಳ್ಳೋಣ. ಇದೊಂದು 10 ಮಿನಿಟ್ಸ್ ಇರಲಿ. ನೋಡಿ, ಈರುಳ್ಳಿ, ಎರಡು ಈರುಳ್ಳಿ ತೊಗೊಂಡಿದ್ದೀನಿ. ಅದನ್ನು ಮಿಕ್ಸಿ ಜಾರ್ಗೆ ಹಾಕಿ ತರಿಯಾಗಿ ಗ್ರೈಂಡ್ ಮಾಡ್ಕೊಳ್ಬೇಕು. ನೀರು ಹಾಕದೆ ತರಿಯಾಗಿ ಗ್ರೈಂಡ್ ಮಾಡ್ಕೊಳ್ಳಿ. ಆಮೇಲೆ ಒಂದು ಅರ್ಧ ಹೋಳು ತೆಂಗಿನಕಾಯಿ ತೊಗೊಂಡು ಆ ತೆಂಗಿನಕಾಯಿನ ಮಿಕ್ಸಿಲಿ ಗ್ರೈಂಡ್ ಮಾಡಿ ಅದರದ್ದು ಹಾಲನ್ನ ತೊಗೊಳ್ಬೇಕು. ನೋಡಿ, ಮಿಕ್ಸಿಲಿ ಗ್ರೈಂಡ್ ಮಾಡಿ ಇದು ಫಿಲ್ಟ್ರಲ್ಲಿ ಅದನ್ನು ಹಾಕಿ ಆ ತೆಂಗಿನ ಹಾಲು ಮಾತ್ರ ತೆಗೆದಿಟ್ಕೊಳ್ಬೇಕು. ಆಯಿತಾ? ಇದೆಲ್ಲ ರೆಡಿ ಮಾಡಿ ಇಟ್ಕೊಳ್ಬೇಕು. ನಮಗೆ ಮಸಾಲೆ ರೆಡಿ ಮಾಡ್ಕೊಳ್ಬೇಕು, ಈರುಳ್ಳಿ ಗ್ರೈಂಡ್ ಮಾಡ್ಕೊಳ್ಬೇಕು, ಮತ್ತು ತೆಂಗಿನ ಹಾಲನ್ನು ಕೂಡ ತೆಗೆದು ರೆಡಿಯಾಗಿ ಇಟ್ಕೊಳ್ಬೇಕು. ನೋಡಿ, ಈ ಥರ ಫಿಲ್ಟ್ರ್ ಮಾಡಿ ಸ್ಪೂನಲ್ಲಿ ಪ್ರೆಸ್ ಮಾಡಿದ್ರೆ ಹಾಲು ಚೆಂದ ಗಟ್ಟಿ ಹಾಲು ಬಂದಿರುತ್ತೆ. ಅದನ್ನು ತೆಗೆದಿಟ್ಕೊಳ್ಳಿ. ಈಗ ಕುಕ್ಕರ್ ಇಡೋಣ. ಕುಕ್ಕರ್ ಇಟ್ಬಿಟ್ಟು ಕುಕ್ಕರ್ಗೆ ಎಣ್ಣೆ ಹಾಕ್ಬಿಟ್ಟು ಅದಕ್ಕೆ ನಾವು ಈರುಳ್ಳಿ ಗ್ರೈಂಡ್ ಮಾಡಿದ್ವಲ್ಲ ತರ್ತರಿಯಾಗಿ, ಅದನ್ನು ಹಾಕಬೇಕು ಫಸ್ಟು. ಅದೊಂಚೂರು ಹಸಿ ವಾಸನೆ ಹೋದ್ಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಗ್ರೈಂಡ್ ಮಾಡಿದ್ವಲ್ಲ, ಅದನ್ನು ಹಾಕ್ಕೊಳ್ಬೇಕು. ಹಾಕ್ಕೊಂಡು ಚೆನ್ನಾಗಿ ಆ ಮಸಾಲೆದು ವಾಸನೆ ಬರಬೇಕು, ಜೊತೆಗೆ ಫ್ರೈ ಆಗಬೇಕು. ಅದು ಹಸಿ ವಾಸನೆ ಎಲ್ಲ ಹೋಗಬೇಕು. ಆಗ ಒಂದು ಸ್ಪೂನು ಅಚ್ಕಾರದ ಪುಡಿ ಹಾಕಿ, ಅದಾದಮೇಲೆ ಒಂದು ಸ್ಪೂನ್ ಅಚ್ಕಾರದ ಪುಡಿ ಆದಮೇಲೆ ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಳ್ಳಿ. ಆಮೇಲೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಳ್ಬೇಕು. ಆಲ್ರೆಡಿ ನಾವು ಚಿಕನ್ಗೆ ಉಪ್ಪು ಹಾಕಿದ್ವಿ, ನೆನಪಲ್ಲಿ ಇಟ್ಕೊಳ್ಬೇಕು. ಹಾಗೆ ನೋಡಿ ಹಾಕ್ಕೊಳ್ಳಿ. ಆಮೇಲೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಬೇಕು. ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ ಕೊತ್ತಂಬರಿ ಸೊಪ್ಪು. ಆಮೇಲೆ ಟೊಮೆಟೊ, ಒಂದು ಎರಡು ಟೊಮೆಟೊ, ಆಮೇಲೆ ಒಂದು ಇಡೀ ಪುದೀನ ಸೊಪ್ಪು.
ಒಂದು ಇಡೀ ಕೊತ್ತಂಬರಿ ಸೊಪ್ಪು, ಒಂದು ಇಡೀ ಪುದೀನ ಸೊಪ್ಪು ಮತ್ತು 2 ಟೊಮೆಟೊ ಇದಿಷ್ಟು ಹಾಕಿ ಚೆನ್ನಾಗಿ ಎಣ್ಣೆಯಲ್ಲಿ ಬಾಡಿಸ್ಬೇಕು. ಅದಾದಮೇಲೆ ನಾವು ಮೊಸರೆಲ್ಲ ಹಾಕಿ ಒಂದು 10 ಮಿನಿಟ್ಸ್ ಇಟ್ಟಿದ್ವಲ್ಲ ಚಿಕನ್, ಅದನ್ನು ಹಾಕ್ಕೊಳ್ಬೇಕು. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದೆಲ್ಲ ಚೆನ್ನಾಗಿ ಮಿಕ್ಸ್ ಆದಮೇಲೆ ಸ್ಟವ್ ಫುಲ್ ಫ್ಲೇಮಲ್ಲೇ ಇರಬೇಕು ಇದು ಮಾಡುವಾಗ. ನೋಡಿ, ಎಲ್ಲ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಒಂಥರ ಬೇರೆ ಟೇಸ್ಟ್ ಅನಿಸುತ್ತೆ. ತೆಂಗಿನ ಹಾಲೆಲ್ಲ ಹಾಕ್ತೀವಿ ನೋಡಿ, ಹಾಗಾಗಿ ಅದು ಸ್ಪೆಷಲ್ ಟೇಸ್ಟ್ ಅನಿಸುತ್ತೆ. ಈಗ ಸ್ವಲ್ಪ ಮೊಸರು ಹಾಕ್ಕೊಳ್ಬೇಕು. ಅರ್ಧ ಕಪ್ಪು ಮೊಸರು ಹಾಕ್ಕೊಳ್ಳಿ. ಚಿಕನ್ನು ಮೊಸರಲ್ಲಿ ಮಿಕ್ಸ್ ಮಾಡಿದ್ವಿ, ಇದಕ್ಕೂ ಅರ್ಧ ಕಪ್ಪು ಮೊಸರು ಹಾಕಬೇಕು. ಆಮೇಲೆ ಒಂದು 4 ಹಸಿಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ. ಅದಾದಮೇಲೆ ತೆಂಗಿನ ಹಾಲು ಹಾಕ್ಕೊಳ್ಬೇಕು. ಇದಿಷ್ಟು ಹಾಕಿದಾಗ ಈ ನೀರಿಂದು ಕ್ವಾಂಟಿಟಿ ಎಷ್ಟಿದೆ ಅಂತ ನೋಡ್ಕೊಳ್ಬೇಕು. ನೋಡಿ, ಈಗ ನಾನು 1 ಕೆಜಿ ಅಕ್ಕಿ ಹಾಕ್ತಾಯಿದ್ದೀನಿ. ಆ ರೈಸ್ ಹಾಕುವಾಗ ನೋಡಿಬಿಟ್ಟು ಆ ನೀರನ್ನ ಕಡಿಮೆ ಮಾಡ್ಕೊಳ್ಬೇಕು. ಈಗ ಒಂದು ಪಾವಿಗೆ 2 ಪಾವು ನೀರು ಹಾಕ್ತೀವಲ್ವ, ಅದರಲ್ಲಿ ಅರ್ಧ ಕಡಿಮೆ ಮಾಡ್ತೀವಲ್ಲ, ಹಾಗೆ ಇದ್ರದ್ದು ನೀರದ್ದು ಕ್ವಾಂಟಿಟಿ ಎಷ್ಟಿದೆ ನೋಡಿ ಒಂದು ಸೈಡಲ್ಲಿ ಜರುಗಿಸಿ ಒಂದು ಅಂದಾಜು ಗೊತ್ತಾಗುತ್ತೆ ನೀರು ಎಷ್ಟಿದೆ ಅಂತ. ಅದು ಕಡಿಮೆ ಮಾಡಿ ಹಾಕ್ಕೊಳ್ಬೇಕು. ಹಾಕ್ಕೊಂಬಿಟ್ಟು ಒಂದೇ ಒಂದು ವಿಷಲ್ಗೆ ತೆಗೀರಿ. ನೋಡಿ, ಬಿರಿಯಾನಿ ರೆಡಿ. ತುಂಬ ಚೆನ್ನಾಗಿ ಬರುತ್ತೆ. ಆ ನೀರೆಲ್ಲ ಹಾಕಿದ್ಮೇಲೆ ಉಪ್ಪು ಖಾರ ಎಲ್ಲ ಟೇಸ್ಟ್ ಮಾಡಿ ಆಮೇಲೆ ಕುಕ್ಕರ್ ಮುಚ್ಚಬೇಕು. ಮುಚ್ಚಿ ಫುಲ್ ಫ್ಲೇಮಲ್ಲೇ ಇಟ್ಬಿಟ್ಟು ಒಂದೇ ಒಂದು ವಿಷಲ್ಗೆ ತೆಗಿಬೇಕು. ರೈಸೆಲ್ಲ ಉದ್ರುದ್ರಾಗಿರುತ್ತೆ. ಆಮೇಲೆ ಆ ಮೊಸರುದು ತೆಂಗಿನ ಹಾಲ್ದೆಲ್ಲ ಟೇಸ್ಟು ತಿನ್ನುವಾಗ ತುಂಬ ಚೆನ್ನಾಗಿ, ಆ ಸ್ವಾದ ತುಂಬ ಚೆನ್ನಾಗಿ ಅನಿಸುತ್ತೆ. ಚಿಕನ್ಗೆಲ್ಲ ಉಪ್ಪು ಖಾರ ಎಲ್ಲ ಹಿಡ್ದಿರುತ್ತೆ. ಇದನ್ನು ನೀವು ಮಾಡಿಬಿಟ್ಟು ಇದು ಹೇಗಿತ್ತು ಅಂತ ನನಗೆ ಹೇಳಬೇಕು. ನಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಮೀಟ್ ಮಾಡೋಣ. ಅಲ್ಲಿವರೆಗೂ take care, bye, thank you.